ಸರ್, ಸಮಸ್ಯೆ ಅಲ್ಲ ಸರ್, ಬಸ್ ಬರ್ತಾ ಇತ್ತು ಮೊದಲು, ಅದು ಬಸ್ ಮತ್ತೆ ಸ್ಟಾಪ್ ಮಾಡ್ತಾರೆ ಅಂತ ಹೇಳ್ತಿದ್ದಾರೆ.
ಸಮಸ್ಯೆಗಳು.
ಸಮಸ್ಯೆಗಳು.
ನಿಲ್ಸ್ಕೆ ನಿಮ್ಮೂರವ್ರನ್ನೆಲ್ಲ ಪಕ್ಕದಾಗ.
ಏ, ಮೀಡಿಯಾ.
ಏನ್ ಸಮಸ್ಯೆ ಹೇಳ್ರಿ, ಕನ್ನಡದಲ್ಲಿ ಹೇಳ್ರಿ. ಮುಂದೆ ಬನ್ರಿ.
ಎಲ್ಲ ನಮ್ಮ ಅಕ್ಕಿ ಪಿಕ್ಕಿ ಜನಗಳಿಗೆ ಸರ್ ಇರೋದು.
ಮುಂದೆ ಬನ್ರಿ. ಇರೋಣ, ಹೇಳ್ತೀನಿ.
ಏನ್ ಸಮಸ್ಯೆ ನಿಮ್ಗೆ ಅಂತ ಹೇಳಿ. ಹೆಸರು ಹೇಳ್ಬಿಟ್ಟು.
సార్, మాకు బస్సు లేదు.
ಒಬ್ರು ಮಾತಾಡ್ರಿ.
ಒಬ್ರು ಮಾತಾಡಂಡ.
మాకు ఒక బస్సు
ఈ పక్క, ఈ పక్క, ఈ పక్క.
మాకు
ఉండండి, ఉండండి అట్లా.
ಕನ್ನಡ ಬರುತ್ತಾ? ಕನ್ನಡ.
ಏನ್ ಬರುತ್ತಾ? మాట్లాడతారు, మాట్లాడతారు, సరే ఉండండి.
ನಮ್ಮ ಊರು
ಹೆಸರು ನಂಗೆ ಹೆಸರು ಹೇಳ್ಬಿಟ್ಟು, ಊರ ಹೆಸರು ಹೇಳ್ಬಿಟ್ಟು, ಏನ್ ನಿಮ್ ಪ್ರಾಬ್ಲಮ್ ಹೇಳು.
ಹತ್ರ ಬನ್ನಿ.
ಸರ್, ನಮ್ಮ ಊರು ಬಾಳೆಗೌಡನಹಳ್ಳಿ. ಬಾಳೆಗೌಡನಹಳ್ಳಿಯಲ್ಲಿ ಇರೋದು ಎಲ್ಲ ಅಕ್ಕಿ ಪಿಕ್ಕಿ ಜನಗಳು. ನಮ್ಮ ಹೆಸರು ಶಾಂತಕುಮಾರ್ ಅಂತ. ಏನಾದ್ರೂ ಸಮಸ್ಯೆಗಳು ಕರೆಕ್ಟಾಗಿ ಅಲ್ಲ, ಏನಾದ್ರೂ ಅನುಕೂಲ ಕರೆಕ್ಟಾಗಿ ಇರಲ್ಲ. ಏನೋ ಬಸ್ ಪ್ರಾಂತ ಇಲ್ಲ ನಮ್ಮ ಊರಿಗೆ. ಏನಾದ್ರೂ ನಡ್ಕೊಂಡು ಹೋಗ್ಬೇಕಂದ್ರೆ 4 ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕು. ಏನಾದ್ರೂ ಒಂದು ನೀರಿನ ಸಮಸ್ಯೆ ಬಂದ್ರೆ ಏನಾದ್ರೂ ಪಂಚಾಯತ್ ಅವ್ರು ಇಟ್ಕೊಳ್ತಾರೆ, ಅದೇನು ಪರವಾಗಿಲ್ಲ. ಮತ್ತೆ ಏನಾದ್ರೂ ರೋಡ್ ಗೀಡ್ ಏನಾದ್ರೂ ಎಲ್ಲ ಹೊಲಗಳಿಗೆ ಹೋಗಕ್ಕೆ ರೋಡ್ಗಳೆಲ್ಲ ತೊಂದರೆ ಇದಾವೆ. ಮತ್ತೆ ಊರಿಗೆ, ಎಲ್ಲ ಊರುಗಳಿಗೆ CC ರೋಡ್ಗಳು ಇದಾವೆ. ನಮ್ಮ ಊರಿಗೆ ಮಾತ್ರ CC road ಏನು ಇಲ್ಲ. ಇಷ್ಟಾದ್ರೂ ನಾ ಏನಂದ್ರೆ ನಿಮ್ಮ ಮೀಡಿಯಾ ಅವ್ರಿಗೆ ನಿಮ್ಮ ಧನ್ಯವಾದಗಳು. ನಾವು ಹೇಳಿದ ಮಾತಿಗೆ ಏನಂದ್ರೆ
ಇವಾಗ
ಸಮಸ್ಯೆ ಏನೈತೆ ಅದು ಹೇಳು. ಮೀಡಿಯಾದವ್ರು ಧನ್ಯವಾದಗಳು.
ಏನ್ ಪ್ರಾಬ್ಲಮ್ ಇದೆ?
ಬಸ್ಸು
ಒಬ್ರು ಮಾತಾಡುವಾಗ ಒಬ್ರು ಮಾತಾಡಬಾರ್ದು.
ಒಬ್ಬರೇ ಮಾತಾಡ್ತಾರೆ.
ನಮ್ಮ ಜನ ಅಲ್ಲ ಸರ್, ಸರ್.
ಬಸ್ ಪ್ರಾಬ್ಲಮ್ ఎక్కువ.
ಸಾಲ ನಮ್ದು ಜನ ಎಲ್ಲ ಒಂದೇ ಒಂದೇ ಕ್ಯಾಸ್ಟ್.
ಕನ್ನಡ ಕ್ಲಾರಿಟಿ.
ಅಕ್ಕಿ ಜನ ಅಂದರೆ ಒಂದೇ ಕ್ಯಾಸ್ಟು. ಇಲ್ಲಿ ಏನ್ ಪ್ರಾಬ್ಲಮ್ ಅಂತ ಎಲ್ಲ ಬಡವರ ಜನ ಆಯ್ತು. ವ್ಯಾಪಾರ ಮಾಡೋಕೆ ಲೋನ್ ಕೊಡೋದಿಲ್ಲ. ಕುರಿ ಮರಿ ಲೋನ್, ಕುರಿ ಮರಿ ಲೋನ್ ಆಗತ್ತೆ, ಸೀಮೆ ಹಾವು ಲೋನ್ ಆಗ್ಬೇಕು. ಅದೇ ಸರ್, 2 ವರ್ಷ ಅಂದ್ರೆ ಇದು ವಾಟರ್ದು ಅದಿಲ್ಲ, ಅದು ಖರಾಬ್ ಆಗಿತ್ತು ಸರ್. ಇದು CC road ಹಾಕಬೇಕು. ಅದರಲ್ಲಿ ಏನನ್ನ ಗೌರ್ಮೆಂಟ್ ಬಸ್ಸು ಏನನ್ನ ಡೆಲಿವರಿ ಗಿಲಿವರಿ ಆದ್ರೆ ಬಸ್ ಇಲ್ಲ, ಬಸ್ ಇಲ್ಲ, CC road ಇಲ್ಲ. ಏನಂದ್ರೆ ನಾವು ವ್ಯಾಪಾರ ಮಾಡೋರಿಗೆ ಎಲ್ಲ ಹೂವು ವ್ಯಾಪಾರ ಮಾಡ್ತೀವಿ ಸರ್. ಆ ಹೂವು ವ್ಯಾಪಾರಕ್ಕೆ ಯಾರು ಲೋನ್ ಕೊಡೋದಿಲ್ಲ. ಸಬ್ಸಿಡಿ ಲೋನ್ ಕೊಡೋದಂದ್ರೆ ನಾವು ಕೇಳ್ತಾ ಇದ್ದೀವಿ, ಅದು ಇಲ್ಲ. ಈಗ ಏನು ಬೇಕಾದ್ರೆ ಒಂದು ಕುರಿ ಮರಿ ಲೋನ್ ಇಲ್ಲ ಸರ್. ಕುರಿ ಮರಿ ಲೋನ್ ಇಲ್ಲ, ದನ ಲೋನ್ ಇಲ್ಲ, ಸೀಮೆ ಅದು ಲೋನ್ ಇಲ್ಲ. ನಾವು ಹೆಂಗೆ ಬದುಕೋದು ಸರ್? ನಾವು
ಆಧಾರ್ ಕಾರ್ಡ್ ಇದೆಯಾ? ಆಧಾರ್ ಕಾರ್ಡ್ ಇದೆಯಾ?
ಐತೆ
ರೇಷನ್ ಕಾರ್ಡ್ ಇದೆಯಾ?
ಓದಿರೋ ಮಕ್ಕಳು ಸ್ಟೂಡೆಂಟ್ ಜಾಸ್ತಿ ಐತೆ, ಅವದರ್ಗೆ ಏನು ಕೆಲಸ ಇಲ್ಲ. ನಮ್ಮ ಊರಿಗೆ ರೋಡ್ ಸರಿ ಇಲ್ಲ, ಇದು ಬೀದಿ ಸರಿ ಇಲ್ಲ, ನೀರ್ ಹೋಗೋಕೆ ಬೀದಿ ಸರಿ ಇಲ್ಲ, ಎಲ್ಲಿ ನೀರ್ ಅಲ್ಲೇ ಬಿದ್ದೈತೆ ಸರ್. ಅದು ಏನು ಸೌಕರ್ಯ ಇಲ್ಲ. ಓದಿದ ಸ್ಟೂಡೆಂಟ್ ಮಕ್ಕಳಿಗೆ ಏನು ಸೌಕರ್ಯ ಸಹಾಯ ಏನು ಬರ್ತಾ ಇಲ್ಲ ಸರ್.
ಜನ ಮಕ್ಳಿದೆ? ಅಲ್ಲ, ಓದೋ ಮಕ್ಳು ಎಷ್ಟು ಜನ ಇದ್ದಾರೆ?
ಊರ್ನಲ್ಲೇ ಐತೆ ಸರ್.
ಎಷ್ಟು ಜನ ಇದ್ದಾರೆ ಒಟ್ಟು ಮಕ್ಕಳು?
ಐತೆ ಸರ್, ಒಂದು 20-25 ಜನ ಐತೆ ಸರ್.
ಅವ್ರು ಎಲ್ಲಿಗೆ ಹೋಗ್ತಾ ಇದ್ದಾರೆ ಅವರು ಓದಕ್ಕೆ?
ಸರ್, ಚಿಂತಾಮಣಿ ಕಾಲೇಜ್ಗೆ ಹೋಗಿ ಮತ್ತೆ ಸೌಕರ್ಯ ಇಲ್ಲ, ಆಟೋ ಬಸ್ ಸೌಕರ್ಯ ಇಲ್ಲ ಇದ್ರೆ ಊರ್ನಲ್ಲೇ
ಬಸ್ಸು ಡೈಲಿ ಎಷ್ಟೊತ್ತು ಬರುತ್ತೆ ಬಸ್ಸು?
ಬಸ್ ಗೌರ್ಮೆಂಟ್ ಬಸ್ ಇಲ್ಲ ಸರ್ ನಮ್ಮೂರಿಗೆ.
ಒಂದು ಇಲ್ವಾ?
ಒಂದು ಇಲ್ಲ ಸರ್. ಅದು ಕ್ಯಾಸ್ಗಿರ ಆಟೋ ಬಂದ್ರೆ ಬರ್ತದೆ, ಇಲ್ಲದ್ರೆ ಇಲ್ಲ ಸರ್. ಅದು ಏನನ್ನ ಮುತ್ಕ ಮುಕ್ಕಿಗೆ ಜ್ವರ ಬಂದ್ರೆ, ಡೆಲಿವರಿ ಮನ್ಸಿಗೆ ಏನನ್ನ ಅದು ಪ್ರಾಬ್ಲಮ್ ಆಗದ್ರೆ ಭಾರಿ ಕಷ್ಟ ಆಗ್ತದೆ ಸರ್ ನಮ್ಮ ಊರಾಗೆ. ಈ ಸೌಕರ್ಯ ಅಂದ್ರೆ ಗೌರ್ಮೆಂಟ್ ಸೌಕರ್ಯ ಏನಿಲ್ಲ. ಇದು ಎಲೆಕ್ಷನ್ ಟೈಮ್ ಬಂದ್ರೆ ಎಲ್ಲಾರು ಬರ್ತದೆ, ನೋಡ್ಕೊಂಡು ಹೋಗ್ತಾರೆ, ನಾವು ಮಾಡ್ತೀವ ನಾವು ಮಾಡ್ತೀವ ಅಂತ ಹೇಳ್ತಾರೆ ಸರ್. ಏನು ಸೌಕರ್ಯ ಇಲ್ಲ ನಮ್ಮೂರಾಗೆ. ಭಾರಿ ಕಷ್ಟನಲ್ಲಿ ನಾವ್ ಇಲ್ಲಿ ಬಿದ್ದಿದ್ದೀವಿ ಸರ್. ಒಬ್ಬರಿಗೆ ಮನಿ ಇಲ್ಲ, ಮನಿನೂ ಸರಿಗಿಲ್ಲ. ಏನೋ
ನೀರಿದೆಯಾ? ನೀರು ಸೌಲಭ್ಯ?
ನೀರು ಸವಲತ್ತು ಏನು ಪ್ರಾಬ್ಲಮ್ ಇಲ್ಲ ಸರ್.
ಹೇಳ್ತಾ ಇದ್ದಾರೆ.
ಸ್ವಲ್ಪ ಒಂದ್ ದಿವಸ
ಬೋರ್ ಬರ್ತಾ ಇದ್ದಾರೆ.
ಒಂದ್ ದಿವಸ ಬರಲ್ಲ.
ಫಿಲ್ಟರ್ ನೀರಿಲ್ಲ ಸರ್, ಫಿಲ್ಟರ್ ನೀರು ಖರಾಬ್ ಆಗಿದೆ, ಫಿಲ್ಟರ್ ನೀರು ಇಲ್ಲ ಸರ್.
ಸರ್, ನೀರು 3 ದಿವಸಗೆ ಒಂದ್ ಸತಿ ಬಿಡ್ತಾರೆ ಸರ್. ನೀರು ಪ್ರಾಬ್ಲಮೇ, ರೋಡು ಪ್ರಾಬ್ಲಮೇ, ಬಸ್ಸು ಪ್ರಾಬ್ಲಮೇ. ನಮ್ಮ ಊರಿಗೆ ಯಾರನ್ನ ಪೇಷಂಟ್ ಆಗದ್ರನೆ ಸ್ವಲ್ಪ ಭಾರಿ ಕಷ್ಟ ಆಗ್ತದೆ ಸರ್. ಎತ್ಕೊಂಡು ಹಾಸ್ಪಿಟ್ಲಿಗೆ ಹೋಗೋಗೆ ಆಂಬುಲೆನ್ಸ್ಗೂ ಫೋನ್ ಮಾಡಿದ್ರೆ ಆಂಬುಲೆನ್ಸ್ ಅವರು ಬರಲ್ಲ. ಯಾವ ರೂಟು, ಎಲ್ಲಿ, ನಿಮ್ಮ ಊರು ಯಾವ್ದು ಅಂತ ಕೇಳ್ತಾರೆ ಸರ್. ನಾವು ರೂಟ್ ಹೇಳೋಕ್ಕೆ ಆಗಲ್ಲ. ಅಂಥದ್ದು ಪರಿಸ್ಥಿತಿನಲ್ಲಿ ನಾವು ಈ ಊರಿನಲ್ಲಿ ಬಿದ್ದಿದ್ದೀವಿ. ಬರ್ತಾರೆ ದೊಡ್ಡವರು, ನೋಡ್ಕೊಂಡು ಹೋಗ್ತಾರೆ. ಊರಿನಲ್ಲಿ ಸಮಸ್ಯೆ ನೋಡಲ್ಲ. ಏನನ್ನ ನಾವು ಬಂದು ಕೇಳಿದ್ರೆ ಮಾಡ್ತೀವಿರಮ್ಮ ಮಾಡ್ತೀವಿರಮ್ಮ ಅಂತಾರೆ. ಮಾಡೋದು ಇಲ್ಲ, ಏನಿಲ್ಲ. ನಾವು ಹಿಂಗೆ ಬಿದ್ದಿದ್ದೀವಿ. ಊರಿನಲ್ಲಿ ಸ್ವಲ್ಪ ಜನಗೆ ಮನಿ ಇಲ್ಲ, ಅದ ಡೇರೆ ಗುಡಿಸಿ ಹಂಗ ಹಾಕೊಂಡಿದ್ದಾನೆ. ಮನಿ ಇಲ್ಲ, ಏನಿಲ್ಲ, ಸವಲತ್ತು ಇಲ್ಲ. ಮನಿ ಕೊಡ್ತೀವಿ ಅಂತಾರು. ಆ ಪಂಚಾಯತ್ನಲ್ಲಿ ಬಂದ್ರೆ ಅದು ಕೇಳಿಸ್ಕೊಳ್ಳೋ ದಿಕ್ಕು ಯಾರು ಇಲ್ಲ ಸರ್. ನಮ್ಗೆ ಭಾರಿ ಕಷ್ಟನಲ್ಲಿ ಇದ್ದೀವಿ ಸರ್. ಈ ಸರ್ಕಾರ ಮೀಡಿಯಾ ನೀವು ಬಂದಿದ್ದಿ, ನಮ್ಮ ಊರು ಇಲ್ಲಿ ತಿರ್ಕೊಂಡು ನೋಡಿ ಸರ್ ಊರ್ನಲ್ಲಿ.
ಇವಾಗ MLA ಕೇಳಿದ್ರಲ್ಲ, ಏನಂದ್ರು?
MLAಗೆ ಕೇಳಿದ್ರೆ ಬರ್ತಾರೆ, ನೋಡ್ಕೊಂಡವ್ರೆ, ನಂಬರ್ ಕೇಳ್ತೀವಮ್ಮ ಮಾಡ್ತೀವಮ್ಮ ಅಂತ ಹೇಳ್ತಾರೆ, ಹೋಗ್ಬಿಡ್ತಾರೆ ಸರ್. ಹಿಂಗೆ ನಾವು ಏನ್ ಮಾಡೋದು ಸರ್? MLA ಹತ್ರ ಡೈಲಿ ನಡ್ಕೊಂಡು ಹೋಗ್ಯಾಗ ಆಗ್ತದೆ ಸರ್ ನಮ್ಗೆ. ನಾವು ವ್ಯಾಪಾರ ಮಾಡ್ಕೊಂತೀವಿ, ಅದು ವಡ್ಡಿಗೆ 6 ರೂಪಾಯಿ 5 ರೂಪಾಯಿ ಅದು ಸಾಲ ತಕೊಂತೀವಿ, ವ್ಯಾಪಾರ ಮಾಡ್ಕೊಂತೀವಿ.
ಇಲ್ಲ.
ಏನೋ ಇರೋರು ಮನೆ ಕಟ್ಕೊಂಡಿದ್ದಾರ, ಇಲ್ಲೋರು ಹಿಂಗೆ ಬಿದ್ದಿದ್ದೀವಿ ಸರ್.
ಇರೋ ಮುಸ್ಲಿಂ ಮುತ್ಕಾಗೆ ಡೆಲಿವರಿ ಮಾಡೋವರ್ಗೆ ಒಂದು ಬಸ್ ಸವಲತ್ತು, ರೋಡ್ ಚೆನ್ನಾಗಿ ಆಗಿದ್ರೆ ಸಾಕು.
ಭಾರಿ ಕಷ್ಟನಲ್ಲಿ ಇದ್ದೀವಿ ನಾವು. ನಾವು ಸಮಸ್ಯೆಗೆ ಪರಿಹಾರ ಮಾರೋರು ದೊಡ್ಡೋರು ಇಲ್ಲ, ದಿಕ್ಕು ಇಲ್ಲ, ದೇಶಾರಿಲ್ಲ ಸರ್ ನಮ್ಗೆ.
ಹಸು ಬಂದಿದ್ದೆ ಸಾಕು.
ನೀವೇ ನೋಡ್ಬೇಕು ಸರ್, ಊರ್ನಲ್ಲಿ ನಡಿ ಸರ್, ಊರ್ ಹೆಂಗೈತೋ ನೀವ್ ನಡಿ ಸರ್.
ಒಂದೇ ಏನು ಪ್ರಾಬ್ಲಮ್ ಅಂತ ಸರ್.
ಸರ್ ಊರ್ನಲ್ಲಿ ನಡಿ ಸರ್, ಚರಂಡಿ ಇಲ್ಲ, ಬೀದಿ ಸರಿಗಿಲ್ಲ,
live ఇచ్చినవేమే live ఇచ్చినవా? Live Singh ಸುದ್ದಿ చేసేది మేము.
ಬಾಯ್ ಬಸ್
ಹೇಳಿ.
ನಮಸ್ಕಾರ, ನನ್ನ ಹೆಸರು ಅರುಣ ಅಂತ. ಊರಿನ ಹೆಸರು ಬಾಳೆಗೌಡನಹಳ್ಳಿ. ನಮ್ಮ ಊರಿಗೆ ತುಂಬಾ ವರ್ಷದಿಂದ ಬಸ್ಸು ಇಲ್ಲ. ತುಂಬಾ ಕಾಡಲ್ಲೇ ನಾವು ಇರೋದು. ಹತ್ರ ಹತ್ರ ನಮ್ಗೆ ಬಸ್ ಅನ್ನೋದು ಯಾವ್ದು ಇಲ್ಲ. ನಡ್ಕೊಂಡು ಹೋಗ್ಬೇಕಂದ್ರೆ ಈ ಕಡೆ 10 ಕಿಲೋಮೀಟರ್ ಹೋಗ್ಬೇಕು, ಈ ಕಡೆ ಒಂದು 20 ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕು. ತುಂಬಾ ವರ್ಷದಿಂದ ಕಷ್ಟ ಪಡ್ತಾ ಇದೀವಿ. ಊರಿಗೆ ಒಂದು ಬಸ್ ಬರ್ಲಿ, ಊರಿಗೆ ಯಾವ್ದಾದ್ರು ವ್ಯವಸಾಯ ಮಾಡ್ಲಿ ಅಂತ ಯಾವ್ದು ನಮ್ಗೆ ಅನುಕೂಲ ಆಗ್ತಾ ಇಲ್ಲ. ಬಸ್ ಬಂದಿದೆ, ಒಂದ್ಸಲಿ ಬಂದಿತ್ತು, ಒಂದ್ 2-3 ದಿನ ಬಂದು ಆಮೇಲೆ ಸ್ಟಾಪ್ ಆಯ್ತು. ಈಗ ನಾವು ಹೇಳ್ಕೊತಾ ಇದೀವಿ MLA ಸರ್ಗೆ, ಡಿಪೋ ಇಂದ ನಮ್ಗೆ ಒಂದು ಬಸ್ ಹಾಕಿ ಸಹಾಯ ಮಾಡಿ ಸರ್. ನಮ್ಮ ಊರಿಗೆ ಎಲ್ಲ ತುಂಬಾ ಮುದುಕರು, ಅಂಗವಿಕಲರು ಜಾಸ್ತಿ ಇದ್ದಾರೆ. ಮಕ್ಕಳಿಗೂ ರೋಡ್ ಸರಿ ಇಲ್ಲ, ಗರ್ಭಿಣಿಯರಿಗೂ ತುಂಬಾ ಸಮಸ್ಯೆ ಆಗ್ತಾ ಇದೆ. ಇದು ಬಸ್ ಒಂದು ಹಾಕಿದ್ರೆ ನಮಗೂ ತುಂಬಾ ಅನುಕೂಲ ಆಗುತ್ತೆ. ಆಮೇಲೆ ಒಂದು ಫಿಲ್ಟರ್ ನೀರ್ದು, ನಮ್ಮ ಊರಿನ ನೀರ್ ಸರಿ ಇಲ್ಲ. ಮಕ್ಕಳಿಗೆ ನೆಗಡಿ, ಕೆಮ್ಮು, ಜ್ವರ ಇಂಥದ್ದೆಲ್ಲ ಬರ್ತಾ ಇರುತ್ತೆ. ನಮ್ಗೆ ಒಂದು ಫಿಲ್ಟರ್ ನೀರಿನ ವ್ಯವಸ್ಥೆ ಮಾಡಿದ್ರೆ ಚೆನ್ನಾಗಿರುತ್ತೆ. ಊರು ಹಳ್ಳಿ ಚಿಕ್ಕದಾಗಿದೆ. ಗೌರ್ಮೆಂಟ್ ಹಾಸ್ಪಿಟ್ಲಿಂದನೂ ಏನಾದ್ರು ಸಹಾಯ ಮಾಡಿದ್ರೆ ಸಾರ್ ಅವರು ಚೆನ್ನಾಗೇ ಇರುತ್ತೆ. ಅಂದ್ರೆ ಸ್ವಲ್ಪ ಅದನ್ನು ದೂರ ಹೋಗ್ಬೇಕು ಹಾಸ್ಪಿಟ್ಲ್ಗೆ ಇಂಥದ್ದೆಲ್ಲ ಮಾಡ್ಕೋಬೇಕಂದ್ರೆ. ಇದನ್ನು ತುಂಬಾ ತೊಂದರೆ ಆಗ್ತಾ ಇದೆ ನಮ್ಗೆ. ಇದರಿಂದ ನಾನ್ ಅನ್ಕೊಳ್ಳೋದು ಊರಿಗೆ ಒಂದು ಬಸ್ಸು, ಫಿಲ್ಟರ್ ನೀರು, ರೋಡು ಈ ತರ ಮಕ್ಕಳಿಗೆ ಅನುಕೂಲ ಮಾಡಿದ್ರೆ ನಮಗೂ ಸಹಾಯ ಆಗುತ್ತೆ.
ಬಾರಿ ಪ್ರಾಬ್ಲಮ್ मोरी मोरी भी बोल पानी पानी भराएगी तो मोरी होतो।
ಇದು ಸರ್ಕಾರದಿಂದ ಇದು ಸ್ವಲ್ಪ ಅನುಕೂಲ ಮಾಡಿದ್ರೆ ನಮಗೂ ತುಂಬಾ ಒಳ್ಳೇದು.
अरे मोरी में पानी कभी भी भराई तो मोरी ना कोण प्रॉब्लम कर जानो रूट बंद जस्तो।
ಈಗ MLA ಬಂದಿದ್ರಲ್ಲ, ಬಸ್ ಕೇಳಿದ್ರಲ್ವಾ, ಏನ್ ಹೇಳಿದ್ರು?
ಹೇಳಿದೀವಿ, MLA ಸರ್ಗೆ ಹೇಳಿದೀವಿ, ಇನ್ಮೇಲೆ ಬಸ್ದು ನಾವು ಅನುಕೂಲ ಮಾಡ್ತೀವಿ, ಬಸ್ ರೋಡ್ಗೆ ಹಾಕ್ತೀವಿ ಅಂತ ಇದ್ದಾರೆ.
bus problem ಗರ್ಭಿಣಿ ಬಾಕಿ ಬರುತ್ತೆ ಗಾರ್ಬೇಜ್ ಬೇಕು ಬುಲ್ಲು.
ಇಲ್ಲಿಂದ ಬುರುಡುಗುಂಟೆ ಬುರುಡುಗುಂಟೆ ತನಕ ನಮ್ಗೆ ಒಂದು ತಾರ್ ರೋಡ್ ಆಗ್ಬಿಟ್ರೆ bus daily any time 24 hours ಓಡ್ಬೋದು. ಒಂದ್ ದಿನಕ್ಕೆ 3 ಸಿಗ್ನಲ್ ಹಾಕಿದ್ರು ಸರಿ ಸರ್, ನಮ್ಗೆ ಆಗುತ್ತೆ, ಅನುಕೂಲ ಆಗುತ್ತೆ.
ಅಯ್ಯೋ ಹೊಸ ನದಿಮಾ ಪಾನಿ ಭರಾಗಿತ್ತು ಜಾನು ವಾಟಸ್ ಬಂದು ಜस्तो।
ಮತ್ತೆ ಇಲ್ಲಿ ಒಂದು ಕೆರೆ ಇದೆ ಚಿಕ್ಕದಾಗಿ.
ಕಾಲ ಕಾಲ
ಅಲ್ಲಿ ಮಳೆಗಾಲದಲ್ಲಿ ನೀರ್ ಬಂದ್ರೆ, ಮಳೆ ಬಂದ್ರೆ ತುಂಬಾ ಅದು ಹೈಟ್ ಬಂದ್ ಬೀಳುತ್ತೆ.
ಮತ್ತೆ ಯಾವ ಕಡೆ ರೂಟ್ ಇಲ್ಲ.
ಗಾಡಿನೂ ಓಡಕ್ಕೆ ಆಗಲ್ಲ, ಯಾವ್ದು ಬಸ್ಸು ಆಟೋ ಇಂಥದ್ದೆಲ್ಲ ಯಾವ್ದು ಹೋಗಕ್ಕೆ ಆಗಲ್ಲ. ಅದು ತುಂಬಾ ಪ್ರಾಬ್ಲಮ್ ಆಗುತ್ತೆ ನಮ್ಗೆ. ಅದು ಸ್ವಲ್ಪ ಬ್ರಿಡ್ಜ್ ಆಗ್ಬಿಟ್ಟು MLA ಸಾಹೇಬರಿಂದ ಅದು ಒಂದು ಸಹಾಯ ಮಾಡಿದ್ರೆ ನಮ್ಗೆ ಇನ್ನೂ ಪುಣ್ಯ ಆಗುತ್ತೆ. ಇದೆಲ್ಲ ಸ್ವಲ್ಪ ನೀವು ನೋಡ್ಕೊಂಡು ಸಾರ್ ಅವ್ರಿಗೆ ತಿಳಿಸಿದ್ರೆ ನಮಗೂ ಒಳ್ಳೇದೇ.
ನೀವೆಲ್ಲ ಏನ್ ಕೆಲಸ ಮಾಡ್ತೀರಾ?
ನಾವೆಲ್ಲ ಹೂವಿನ ವ್ಯಾಪಾರ ಮಾಡ್ತೀವಿ. ನಮ್ಗಂತೂ ದೊಡ್ಡ ದೊಡ್ಡ ವ್ಯಾಪಾರ ಅನ್ನೋದು ನಮ್ಗೇನಿಲ್ಲ. ಫ್ಲವರ್ ವ್ಯಾಪಾರ ಮಾಡ್ತೀವಿ, 10 ರೂಪಾಯಿ ಹಾರ, 20 ರೂಪಾಯಿ ಹಾರ. ಅದು ತುಂಬಾ ದೂರ ಹೋಗ್ತೀವಿ, ಮಹಾರಾಷ್ಟ್ರ ಆ ಕಡೆ ತುಂಬಾ ತುಂಬಾ ದಿನ ದೂರ ಹೋಗ್ತಾರೆ. ಅಲ್ಲಿ ಹೋಗಿ ಎಲ್ಲ ಚಾರ್ಜ್ ಇದು ಅದು ಮಿಕ್ಸ್ಕೊಂಡ್ ಬಿಟ್ರೆ ನಮ್ಗೆ ಉಳಿಯೋದು 1,000 2,000 ಉಳಿಯುತ್ತೆ. ಅದರಲ್ಲಿ ಜೀವನ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಅದು ಸರ್ಕಾರದಿಂದ ನಮ್ಗೆ ಏನಾದ್ರು ಇದು ಅರ್ಜಿ ಲೋನ್ದು ಇಲ್ಲ ಟೈಲರ್ ಮಿಷನ್ದು ಹೆಂಗಸರಿಗೆ ಏನಾದ್ರು ಸಣ್ಣ ಪುಟ್ಟ ವ್ಯವಸ್ಥೆ ಮಾಡಿದ್ರೆ ಅದು ನಾವು ತುಂಬಾ ಪುಣ್ಯ ಮಾಡ್ಕೊಳ್ಳೋ ಹಾಗೆ ಇರುತ್ತೆ. ನಿಮ್ಮ ಹೆಸರು ಹೇಳ್ಕೊಂಡು ಯಾವ್ದಾದ್ರು ಜೀವನ ಮಾಡ್ಕೋಬಹುದು. ನಾವೆಲ್ಲ ಹೆಂಗಸರೆಲ್ಲ ಮನೆಯಲ್ಲೇ ಇರ್ತೀವಿ. ಕೂಲಿ ಇಂಥದ್ದು ಕೂಲಿಗೂ ಹೋದ್ರೂ ಒಂದ್ ದಿನಕ್ಕೆ ಒಂದ್ 100 100 200 ಸಂಪಾದನೆ ಮಾಡಿದ್ರು ಅದು ಮಕ್ಕಳಿಗೂ ನಮಗೂ ಸಾಕಾಗಲ್ಲ. ಈ ಕಾಲದ ಜೀವನ ನಡ್ಸಕ್ಕೆ ತುಂಬಾ ಕಷ್ಟ ಆಗುತ್ತೆ ಅದು. ಅದೆಲ್ಲ ನೀವು
ಇಲ್ಲ, ನಿಂತ್ಕೊಳ್ಳಿ ಅಲ್ಲ, ಎಲ್ಲ ಬನ್ನಿ, ಎಲ್ಲ ನಿಂತ್ಕೊ ಬನ್ನಿ, ಟ್ರೈನ್ ಎಲ್ಲ ನಿಂತ್ಕೊ ಬನ್ನಿ.
ಎಲ್ಲರಿಗೂ ರೇಷನ್ ಕಾರ್ಡ್, ಆಧಾರ್ ಕಾರ್ಡ್.
ಎಲ್ಲ ಇದೆ ಅಂತೆ.
ತಿಳುವಳಿಕೆ ಇರ್ತದೆ, ತಿಳುವಳಿಕೆ ಇಲ್ಲ.
ಬಾ, ನಿಂತ್ಕೊ ಬಾ. ಏ ಏ, ಏ, ವಿಷಯ ಇಲ್ಲಿ ನೋಡಿ ಎಲ್ಲ. ನೀನ್ ಜರ್ಕೊ ಇನ್ನ. ಹೋಗಲ್ಲ.
ನಮ್ಗೆ ಸಹಾಯ ಮಾಡ್ಬೇಕು.
ನೀವು ಆಧಾರ್ ಕಾರ್ಡ್ ಏನಾದ್ರು ಇದೆಯಾ? ರೇಷನ್ ಕಾರ್ಡ್ ಎಲ್ಲ ಇದೆಯಾ?
ಎಷ್ಟು ಜನ ಅವ್ರೇನು?
ನಮ್ಮ ಪಂಚಾಯತಿ
ಪಾನಿ ಬಸ್ಸನ್ನ ಪ್ರಾಬ್ಲಮ್
ಸರ್, ಊರ್ನಲ್ಲಿ ಬೀದಿನಲ್ಲಿ ಲಾಸ್ಟ್ ನೋಡಿ ಸರ್, ಹೆಂಗೈತೆ ಊರ್ ಪರಿಸ್ಥಿತಿ. ಮುಂದೆ ನೋಡೋದಲ್ಲ, ಹಿಂದೆ ನೋಡಿ, ಹಿಂದೆ ನೋಡಿ ಬಂದ್ರೆ ಕಾಣಿಸ್ತಾ ಇದೆ ಸರ್ ಊರ್ ಹೆಂಗೈತಂತ. ಚರಂಡಿ ಇಲ್ಲ, ರೋಡ್ ಸರಿಗಿಲ್ಲ, ಏನೂ ಇಲ್ಲ. ಎಲ್ಲಿ ನೀರ್ ಅಲ್ಲೇ ಬಿದ್ದೈತೆ ಸರ್. ಅದು ಬಾತ್ರೂಮ್ ಕಟ್ಟೆಗನು ನೀರ್ ಹೋಗಕ್ಕೆ ಜಾಗ ಇಲ್ಲ ಸರ್. ಅಲ್ಲಿಗೆ ಸ್ಟೂಡೆಂಟ್ ಮಕ್ಕಳು ಎಲ್ಲ ಐತೆ, ಅವ್ರಿಗೂ ಏನು ಸಹಾಯ ಇಲ್ಲ ಸರ್ಕಾರದಿಂದ. ಇಲ್ಲಿಗೆ ಬಿದ್ದಿ ಜಾಸ್ತಿ ಕಾಲದಿಂದ, ನಾವು ಮುತ್ತಾತ ಕಾಲದಿಂದ ಇಲ್ಲಿಗೆ ಬಿದ್ದಿದ್ದೀವಿ ಸರ್. ಏನು ಸರ್ಕಾರ ಸಹಾಯ ಇಲ್ಲ. ಮಕ್ಕಳೆಲ್ಲ ಸುಮ್ಮನೆ ಓಡಾಡ್ತಾ ಇದ್ದಾರೆ ಬೀದಿನಲ್ಲಿ, ಕೆಲಸ ಏನಿಲ್ಲ ಸರ್.
ನಿಮ್ಮ ಹೆಸರು?
ಮಕ್ಕಳಿಗೆ ಬಸ್ಸು ಇಲ್ಲ, ನೀರು ಸವಲತ್ತು ಸರಿಗಿಲ್ಲ.
ನಿಮ್ಮ ಹೆಸರು? ನಾಮ್ ನಾಮ್
ಮೇರಾ ನಾಮ್ ರಾಜಮ್ಮ ಸರ್. ಅದೇ ಸರ್, ಸರ್ಕಾರದಿಂದ ನಮಗೂ ಸ್ವಲ್ಪ ಮಕ್ಕಳಿಗೇನು ಏನು ಸಹಾಯ ಮಾಡ್ಬೇಕು ಸರ್. ಸರ್ಕಾರ ಸಹಾಯ ಏನನ್ನ ವ್ಯಾಪಾರ ಲೋನ್ ಕೊಡ್ಬೇಕು, ಮನಿ ಇಲ್ಲೋರ್ಗೆ ಮನಿನೂ ಕೊಡ್ಬೇಕು ಸರ್ ಸರ್ಕಾರ ಸಹಾಯ.
ఇంత లేనిది వెళ్ళిపోయింది, భార్య గలాట చేసి వెళ్ళిపోయింది. ఇదా ఇంత ఉండదు మళ్ళీ యాదిలా ఇంత బాకులా ఏందా నాకు ఇంత లేదు, నాకు ఇల్లే ఎక్కుతుందా. 2 సంవత్సరాలు అయింది ఎమ్మెల్యే గెలిస్తే ఇంతవరకు ఇప్పుడు రాలేదు. ఇదే ఇంత నాకే ఇల్లు లేవా. రోడ్డు చూడండి, రోడ్డు సిలిండర్ చూడండి అట్లే ఉంది. సిలిండర్ అంతా అట్లే, రోడ్డు అంతా వెళ్ళిపోయింది. ఇంత అడవిలో ఉండేది.
ಎಲ್ಲಾರೇ ಗುಡಿಸೆಗೆ ಇರೋದು.
గుడి గుడికి మన గుడి గుడి మాకు పూజ చేసే గుడి లేదు, ఏం లేదు.
వచ్చేది అని చెప్తారు. దానికోసం రోడ్ కావాలి. రోజుకి 3 సార్లు బస్సు కావాలి మా ఊరికి. ఆటో లేదు.